ಕೇಂದ್ರ ಸರ್ಕಾರದ ಬಜೆಟ್ ಇವತ್ತು ಮಂಡನೆ ಆಗಿದೆ ಸನ್ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರ ನೇತೃತ್ವದಲ್ಲಿ ಆರ್ಥಿಕ ಸಚಿವರಾದಂಥ ನಿರ್ಮಲಾ ಸೀತಾರಾಮನ್ ಇವತ್ತಿನಲ್ಲಿ ಬಜೆಟ್ ಮಂಡನೆ ಮಾಡಿದಾಗ ಅತ್ಯಂತ ಸ್ವಾಗತಾರ್ಹವಾದಂಥ ಬಜೆಟ್ ಭಾಳ ಪ್ರೋಗ್ರೆಸಿವ್ ಬಜೆಟ್ ಬಹುಶಃ ಭಾಳ ದಿವಸದ ನಿರೀಕ್ಷೆಯನ್ನು ಮಾಡಿಕೊಂಡಿದ್ದರು ಭಾರತ ದೇಶದ ಜನತೆ ಕೃಷಿಕರು ಉದ್ಯಮೆದಾರರು ಮತ್ತು ಸಾಮಾನ್ಯ ಜನ ಅವರು ನಿರೀಕ್ಷೆ ತಕ್ಕಂತೆ ಇವತ್ತು ಬಜೆಟ್ನ ಕ್ರಮಗಳು ಮತ್ತು ಬಜೆಟ್ ಮಂಡನೆ ಅಂತ ಅಂತೇಳಿ ನಾನು ಹೇಳ್ತಾ ಇದ್ದೇನೆ ಬಹಳ ಮುಖ್ಯವಾಗಿ ಭಾಳ ವರ್ಷದಿಂದ ಬೇಡಿಕೆ ಇತ್ತು ಮಧ್ಯಮ ವರ್ಗದ ಜನರು ಏನಂದರೆ ಈ ಇನ್ಕಮ್ ಟ್ಯಾಕ್ಸ್ ಆದಾಯ ಮಿತಿ ಜಾಸ್ತಿ ಮಾಡಬೇಕಂತೇಳಿ ಬಹುಶಃ ಇವತ್ತು ಯಾರೂ ನಂಬಿರಲಿಕ್ಕಿಲ್ಲ ಇವತ್ತು ಹನ್ನೆರಡು ಲಕ್ಷದವರೆಗೆ ಈ ಒಂದು ಆದಾಯ ಇದ್ದಂಥವರ ಒಂದು ಸಂಪೂರ್ಣವಾದಂಥ ಇನ್ಕಮ್ ಟ್ಯಾಕ್ಸ್ ಅದು ವಿನಾಯಿತಿ ಕೊಟ್ಟಿದ್ದು ಬಹಳ ಒಂದು ದೊಡ್ಡದಾದಂಥ ಒಂದು ಕೆಲಸ ಅದರಿಂದ ಬಹಳ ದೊಡ್ಡ ಪ್ರಮಾಣದಲ್ಲಿ ಮಧ್ಯಮ ವರ್ಗದವರಿಗೆ ಅನುಕೂಲ ಆಗಿದೆ ಅದರಲ್ಲಿ ಸರ್ಕಾರಿ ನೌಕರರಲ್ಲಿ ಇದ್ದಂಥವರು ಅವರ ಇರ್ಬೋದು ಅವರು ಹಿಡ್ಕೊಂಡು ಮಧ್ಯಮ ವರ್ಗದ ಜನರಿಗೆ ದೊಡ್ಡ ಪ್ರಮಾಣದ ಆದಾಯ ಆಗಿದೆ ಅದರಿಂದ ಬೆನಿಫಿಟ್ ಆಗಿದೆ ಅನ್ನುವಂಥ ಮಾತನ್ನು ನೀವು ಸದ್ಯ ಮತ್ತು ಮುಂದೆ ಲಿಮಿಟೇಷನ್ ಏನಿದೆ ಮೂವತ್ತು ಪರ್ಸೆಂಟು ಇವೆಲ್ಲ ಇಪ್ಪತ್ತೈದು ಲಕ್ಷವರೆಗೂ ಸಿಗುತ್ತೆ ಮೂವತ್ತು ಪರ್ಸೆಂಟ್ ಟ್ಯಾಕ್ಸ್ ಕಡಿಮೆ ಮಾಡಿರುವಂಥದ್ದು ಅದು ಸಹಿತ ಒಂದು ಅಭಾವ ದೊಡ್ಡ ಪ್ರಮಾಣದ ಬೆನಿಫಿಟ್ ಆಗ್ತದೆ ಹೀಗಾಗಿ ಒಂದು ದೊಡ್ಡ ರಿಲೀಫ್ ಇವತ್ತು ಮೋದಿಜಿಯವರು ಈ ದೇಶಕ್ಕೆ ಬದ್ಧ ಉದ್ಯೋಗರು ಕೊಟ್ಟಿದ್ದಾರೆ ಅವರಿಗೆ ನಾ ಅಭಿನಂದನೆ ಸಲ್ಲಿಸ್ತೇವೆ ಇದರ ಜೊತೆಗೆ ನಮ್ಮ ಪ್ರಯಾರಿಟೀಸ್ ಏನಿದಾವೆ ಅನ್ನುವಂಥ ಹಿನ್ನೆಲೆಯಲ್ಲಿ ಇಟ್ಕೊಂಡು ಇವತ್ತು ಕೃಷಿ ಇಲಾಖೆಗೆ ಸಂಬಂಧಪಟ್ಟ ಕೃಷಿಗೆ ಸಂಬಂಧಪಟ್ಟಂತೆ ರೈತರಿಗೆ ಅನುಕೂಲ ಆಗುವ ದೃಷ್ಟಿಯಿಂದ ಬಹಳ ಏನು ಇಲ್ಲಿವರಿಗೆ ಸ್ಕೀಮ್ಗಳನ್ನು ಮುಂದುವರಿಸಿದ್ದಾರೆ ಮತ್ತು ಅದರಲ್ಲಿ ಯಾವ ತಾಲೂಕುಗಳಲ್ಲಿ ಯಾವ ಡಿಸ್ಟಿಕ್ನಲ್ಲಿ ಇವತ್ತು ಉತ್ಪಾದನೆ ಕಡಿಮೆ ಇದೆ ಕೃಷಿ ಉತ್ಪಾದನೆ ಅದು ಹೆಚ್ಚಳ ಮಾಡಲಿಕ್ಕೆ ಹೆಚ್ಚಿನ ರೀತಿ ಪ್ರೋತ್ಸಾಹ ಕೊಡುವಂಥ ಕೆಲಸ ಇವತ್ತು ಇದರಿಂದ ಆಗ್ತಾ ಇದೆ ಮತ್ತು ಹಲವಾರು ಕೃಷಿ ಯೋಜನೆಗಳನ್ನು ಮುಂದುವರಿಸುವಂಥ ಕೆಲಸ ಅದರ ಮುಖಾಂತರ ರೈತರ ಆದಾಯ ಹೆಚ್ಚಳ ಮಾಡಲಿಕ್ಕೆ ಎಲ್ಲ ರೀತಿಯ ಉಪಕ್ರಮವನ್ನು ಕೈಗೊಂಡಿದೆ ಮತ್ತು ಭಾಳ ಇನ್ನೊಂದು ಇಂಪಾರ್ಟೆಂಟ್ ಸೆಕ್ಟರ್ ಅಂದರೆ ಎಮ್ಎಸ್ಎಂಇ ಸಣ್ಣ ಕೈಗಾರಿಕೆ ಅದರ ಕಾಂಟ್ರಿಬ್ಯೂಷನ್ ಜಿ ಡಿ ಪಿ ಇದರಲ್ಲಿ ಅವ್ರ ಕಾಂಟ್ರಿಬ್ಯೂಷನ್ ಜಾಸ್ತಿ ಇರುವುದರಿಂದ ಸಣ್ಣ ಉದ್ಯಮಗಳನ್ನು ಬೆಳೆಸಲಿಕ್ಕೆ ಹೆಚ್ಚು ಉದ್ಯೋಗಾವಕಾಶ ಮಾಡಲಿಕ್ಕೆ ಅದಕ್ಕೂ ಹಲವಾರು ಯೋಜನೆಗಳನ್ನು ತರುವ ಮುಖಾಂತರ ಅದಕ್ಕೊಂದು ದೊಡ್ಡದಾದಂಥ ಒಂದು ಕೊಡುಗೆಯನ್ನು ಎತ್ತು ಕೊಟ್ಟಿದ್ದಾರೆ ಮತ್ತು ಉದ್ದಿಮೆ ಕೈಗಾರಿಕೆ ನಡೆಸುವಂಥವರಿಗೆ ಸ್ಟಾರ್ಟ್ಅಪ್ ಇದ್ದವರಿಗೆ ಅವ್ರಿಗೆ ಇನ್ನೂ ಹೆಚ್ಚು ಅನುಕೂಲತೆ ಸಬ್ಸಿಡಿ ಕೊಡುವಂಥ ಕೆಲಸವನ್ನು ಇವರು ಮಾಡಿದ್ದಾರೆ ಇದರ ಜೊತೆಗೆ ಮೋದಿಜಿಯವರು ಪ್ರಧಾನಮಂತ್ರಿ ಆದಮೇಲೆ ಬಹಳ ಮುಖ್ಯವಾಗಿ ಅವರ ಒಂದು ಬಹು ಭಾಳ ಒಂದು ಕ್ರಿಸ್ಟೇವಿಸ್ ಏನೊಂದು ಉದಾಹರಣೆ ಯೋಜನೆ ಇತ್ತು ಅದನ್ನು ಜಾರಿಗೆ ತರುವಂಥದ್ದು ನಾನು ಇತ್ತೀಚೆಗೆ ನನಗೆ ಒಂದು ನೆನಪು ಮಾಡ್ತದೆ ಇತ್ತೀಚೆಗೆ ಸನ್ಮಾನ್ಯ ಮೋದಿಜಿಯವರು ನಾನು ಭೇಟಿ ಆದಾಗ ಅವರು ಚರ್ಚೆ ಸಂದರ್ಭದಲ್ಲಿ ನಾನು ಹೇಳಿದೆ ಉಡಾನ್ ಯೋಜನೆ ಅತ್ಯಂತ ಪಾಪ್ಯುಲರ್ ಯೋಜನೆ ಅದರಿಂದ ಟೈರ್ ಟು ಸಿಟಿಗೆ ಅಲ್ಲಿ ಏರ್ ಕನೆಕ್ಟ್ ಹೆಚ್ಚು ಅನುಕೂಲ ಆಗಿದೆ ಅನ್ನುವಂಥದ್ದು ನಾವು ಗಮನಿಸ್ತಾ ನಾನು ತೊಗೊಂಡಿದ್ದೆ ಅಷ್ಟೇ ಅಲ್ಲ ಆ ಪೀರಿಯಡನ್ನು ನೀವು ಹೆಚ್ಚಳ ಮಾಡಬೇಕು ಅನ್ನುವಂಥ ರಿಕ್ವೆಸ್ಟ್ ಮಾಡಿದೆ ಯಾಕಂದ್ರೆ ಮೂರು ವರ್ಷದ ಪೀರಿಯಡ್ ಆದ್ಮೇಲೆ ಆ ಏರ್ಲೈನ್ಸ್ ಅವರು ಬೇರೆ ಸಿಟಿಗೆ ಅವರು ಶಿಫ್ಟ್ ಆಗ್ತಾರೆ ಆ ಹಿನ್ನೆಲೆಯಲ್ಲಿ ಆ ಪ್ರಿಂಟ್ ಹೆಚ್ಚು ಆವಾಗ ಅವರು ಓಪನ್ ಹೇಳಿದರು ಇಲ್ಲ ಅದ್ರ ಬಗ್ಗೆ ನಾನು ನಾವು ಭಾಳಷ್ಟು ಗಂಭೀರವಾಗಿ ಚಿಂತನೆ ಮಾಡ್ತಾ ಇದ್ದೇವೆ ಅನ್ನೋ ಅಂತ ಮಾತನ್ನು ಹೇಳಿದರು ಇವತ್ತು ಬಜೆಟ್ನಲ್ಲಿ ಅದು ಪಿರಿಯಡ್ ಜಾಸ್ತಿ ಮಾಡಿದ್ದು ಮತ್ತು ಉಡಾನ್ ಯೋಜನೆಯನ್ನು ಸ್ಕೀಮನ್ನು ವಿಸ್ತರಣೆ ಮಾಡಿದ್ದು ಕೇಳಿ ಭಾಳ ಸಂತೋಷ ಆಗಿದೆ ಇದರಿಂದ ಟೈರ್ ಟು ಸಿಟಿ ಇಲ್ಲಿವರೆಗೆ ನೋಡ್ರಿ ಎಲ್ಲಿವರಿಗೆ ಯಾವ ಟೈರ್ ಟು ಸಿಟಿಗೆ ಏರ್ ಕನೆಕ್ಟಿವಿಟಿ ಇರುವುದಿಲ್ಲ ಅಲ್ಲಿವರೆಗೆ ಡೆವಲಪ್ ಆಗುವುದಿಲ್ಲ ಇವತ್ತು ಏರ್ ಕನೆಕ್ಟಿವಿಟಿ ಬಂದ ಟೈರ್ ಟು ಸಿಟಿ ಇರ್ಬೋದು ಬೇರೆ ದೇಶದಲ್ಲಿ ದೇಶದ ಬೇರೆ ಭಾಗದಲ್ಲಿ ಇರ್ಬೋದು ಎಲ್ಲವೂ ಇಂಪ್ರೂವ್ಮೆಂಟ್ ಆಗಿದೆ ಬಿಸ್ನೆಸ್ ಮತ್ತೊಂದು ದೃಷ್ಟಿಯಿಂದ ಅದಕ್ಕೆ ಇದು ಉಡಾರ್ ಯೋಜನೆಗೆ ವಿಸ್ತರಣೆ ಮಾಡಿದ್ದು ಭಾಳ ಖುಷಿ ತರುವಂಥ ಸಂಗತಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೀನಿ